ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಧರ್ ಮೂರ್ತಿ ಅಂತ, ದಾವಣಗೆರೆಯಲ್ಲಿದ್ದೇನೆ. ಉದ್ಯೋಗ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನನ್ನ ಇವತ್ತೊಂದು ಆರೋಗ್ಯ ನಾನು ಯಾವ ರೀತಿ ಬದಲಾವಣೆ ಮಾಡಿಕೊಂಡೆ, ಅದರಿಂದ ನನ್ನ ಫುಡ್ಡಲ್ಲಿ ಯಾವ ರೀತಿ ಬದಲಾವಣೆ ಮಾಡಿಕೊಂಡೆ, ಸೊ ಅದರಲ್ಲಿ ನನ್ನ ಆರೋಗ್ಯ ಯಾವ ರೀತಿ ಬದಲಾವಣೆ ಆಯಿತು, ಅದು ನನಗೆ ತುಂಬ ಖುಷಿ ಆಗ್ತಾ ಇರೋದ್ರಿಂದ ನನ್ನದೇ ಆದ ಕೆಲ ಅನುಭವಗಳನ್ನು ಹೇಳೋದಕ್ಕೆ ತುಂಬ ಇಷ್ಟಪಡ್ತಾ ಇದ್ದೀನಿ ಇವತ್ತು. ಏನು ಅಂತಂದ್ರೆ, ಮುಂಚೆ ನಾನು 88 ಕೆಜಿ ಇದ್ದೆ. ಸೊ ಅದು ನನಗೆ ಸ್ಟೆಪ್ಸ್ ಹತ್ತುವಾಗ ಆಗಲಿ ಅಥವಾ ನಡಿಬೇಕಾದ್ರೂ ಆಗಲಿ ಸ್ವಲ್ಪ ಮಟ್ಟಿಗೆ ಸುಸ್ತಾಗ್ತಾ ಇತ್ತು. ಸ್ವಲ್ಪ ಮಟ್ಟಿಗೆ ತುಂಬಾನೇ ಸುಸ್ತಾಗ್ತಾ ಇತ್ತು. ಆದ್ರೆ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿ ಅವೇರ್ನೆಸ್ ಇರಲಿಲ್ಲ. ಒಮ್ಮೆ ಹಿಂಗೆ ಮಂಗಳೂರು ಕ್ಲಿನಿಕಲ್ಲಿ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ಇದ್ದಾಗ ನಮ್ಮ ಎಲ್ಲ ಮೆಡಿಕಲ್ ರೆಪ್ರೆಸೆಂಟೇಟಿವ್, ನನ್ನ ವೃತ್ತಿ ಬಾಂಧವನ್ನೆಲ್ಲರನ್ನೂ ಕರೆದ್ಬಿಟ್ಟು ಒಂದು ಫ್ರೀಯಾಗಿ ಮೆಡಿಕಲ್ ಕ್ಯಾಂಪನ್ನು ಮಾಡಿದೆ. ಸೊ ಮಾಡಿದಾಗ ಅವತ್ತು ನನ್ನ ಒಂದು ಬ್ಲಡ್ ಟೆಸ್ಟ್ ಅನ್ನ ಚೆಕ್ ಮಾಡಿದಾಗ, ಟ್ರೈಗ್ಲಿಸರೈಡ್ ಅಂತಂದ್ರೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿದಾಗ ನನ್ನ ಟ್ರೈಗ್ಲಿಸರೈಡ್ 800+ ಇತ್ತು. ಅದು ನನ್ನ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಅಫ್ಕೋರ್ಸ್ ಇದ್ರೂ ಕೂಡ ಅದು ನೋಯಿಂಗ್ಲಿ ಅನ್ನೋಗ್ಲಿ ನನಗೆ ಅದು ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿ, ಸೊ ಆ ರೀತಿಯಾಗಿ ತುಂಬಾ ಕಷ್ಟ ಆಗ್ತಾ ಇತ್ತು. ಅದು ಜಾಸ್ತಿ ನನಗೆ ನಡೆಯಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಆ ನಂತರ ಇಲ್ಲಿ ಟೆಸ್ಟ್ ಮಾಡಿದಾಗ ಈಗೆಲ್ಲ ವಿಷಯ ಗೊತ್ತಾದ್ಮೇಲೆ ಇಮಿಡಿಯೇಟ್ ಆಗಿ ನಂದು ಫುಡ್ ಹ್ಯಾಬಿಟ್ಸ್ ಎಲ್ಲ ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಮೇಡಮ್ ಹತ್ರ ಮತ್ತು ಸರ್ ಹತ್ರ ಗೈಡ್ಲೈನ್ಸ್ ಅನ್ನ ತಗೊಂಡಾದ್ಮೇಲೆ ಅವ್ರು ಹೇಳಿದ ಅಷ್ಟೂ ರೀತಿಯಾಗಿ ನಾನು ಫಾಲೋ ಮಾಡಿದೆ. ಏನು ಅಂತಂದ್ರೆ, ಮೊದಲನೇದಾಗಿ I cut down my carbohydrates, like ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಎಲ್ಲಿ ಗೊತ್ತಾಗುವಂಥದ್ದು ಅನ್ನ ಅಂತೇಳಿ. ಅನ್ನನ 50% ಜಾಸ್ತಿ ಕಡಿಮೆ ಮಾಡಿದೆ. ಮತ್ತೆ ಫುಡ್ ಅನ್ನ ಪದೇ ಪದೇ ತಗೊಳ್ತಾ ಇದ್ದೆ, ಅದನ್ನು ಕೂಡ ಕಟ್ ಮಾಡಿಬಿಟ್ಟು that's I limited to only morning breakfast ಮತ್ತೆ within 3:30 to 4 o'clock another food ತಗೊಳ್ಳೋದು, ಮಧ್ಯಾಹ್ನ ಲಂಚ್ ತಗೊಳ್ಳೋದು, ಇಷ್ಟು ಮಾತ್ರ ಮಾಡ್ಬಿಟ್ಟು ಸಂಜೆ ಸೊ ಸೊಪ್ಪು, ತರಕಾರಿ ಮತ್ತೆ ಕಾಳು ಕಡೆ ಕಾಳು ಇಂಥದನ್ನ ತಗೊಳ್ತಾ ಇದ್ದೆ. ನೆಕ್ಸ್ಟ್ ಬೆಳಗ್ಗೆ 9 ಗಂಟೆಗೆ ನೆಕ್ಸ್ಟ್ ನಂದು ಬ್ರೇಕ್ಫಾಸ್ಟ್ ಕೂಡ ಆಯಿತು. ಅದ್ರ ಜೊತೆ ಏನಂತಂದ್ರೆ, only vegetables, green vegetables, green items ಅನ್ನು ನಾನು ಜಾಸ್ತಿ ತಗೊಳ್ಳಿಕ್ಕೆ ಶುರು ಮಾಡಿದೆ. ಅದೆಲ್ಲದರ ಜೊತೆಗೆ ನಂದು ಪ್ರತಿದಿನ ಬೆಳಗ್ಗೆ 5 ಕಿಲೋಮೀಟರ್ ವಾಕಿಂಗು ಮತ್ತು ಜಾಗಿಂಗು, ಇದನ್ನು ಕೂಡ ನಾನು ಡೆವಲಪ್ ಮಾಡ್ಕೊಳ್ತಾ ಹೋದೆ. ಅದ್ರ ಜೊತೆ ಜೊತೆಯಾಗಿ 800 ಇದ್ದಿದ್ರಿಂದ ಮೆಡಿಕೇಶನ್ಸ್ ಕೂಡ ನಾನು ತಗೊಳ್ತಾ ಬಂದೆ. ಸೊ ಇವತ್ತು ನನ್ನ ತೂಕ ಬಂದ್ಬಿಟ್ಟು 79 ಆಗಿದೆ. ಅಂದ್ರೆ ಆಲ್ಮೋಸ್ಟ್ 9 ಕೆಜಿಸ್ ಅಷ್ಟು ನಾನು ಕಡಿಮೆ ಮಾಡಿದೆ. ಈ 9 ಕೆಜಿ ಕಡಿಮೆ ಮಾಡಿದ್ರಿಂದ ನನ್ನ ಬಾಡಿನಲ್ಲಿ ನನಗೆ ಗೊತ್ತಾಗದಲ್ಲ ಎಷ್ಟೋ ಬದಲಾವಣೆಗಳು ನನಗೆ ಅನಿಸ್ತಾ, ಅದ್ರ ಫೀಲ್ ಆಗ್ತಾ ಇದೆ. ಅದರಲ್ಲಿ ಒಂದೆರಡು ಪಾಯಿಂಟ್ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಮೆಟ್ಲು ಎತ್ತಬೇಕಾದ್ರೆ ಅರ್ಧ ಮೆಟ್ಲು ಹತ್ತೋ ಅಷ್ಟೊತ್ತಿಗೆ ನನಗೆ ತುಂಬಾ ಸುಸ್ತಾಗ್ತಾ ಇತ್ತು. ಅದ್ರ ಮೇಲ್ಗಡೆ ನಾನು ಮತ್ತೆ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟಪಟ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿಂದ ನೆಕ್ಸ್ಟ್ ಸುಧಾರಿಸ್ಕೊಂಡು ಮತ್ತೆ ನಾನು ಮುಂದೆ ಹೋಗ್ಬೇಕಾಗಿತ್ತು. ಈ ತರ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಬಟ್ ಇವಾಗ ಎಲ್ಲ ಹೆಲ್ತಿ ಹ್ಯಾಬಿಟ್ಸ್ಗಳನ್ನು ನಾನು ಡೆವಲಪ್ಮೆಂಟ್ ಮಾಡ್ಕೊಂಡಿರೋದಕ್ಕೆ ನೀಟಾಗಿ ಮೇಲ್ವರ್ಗು ಆರಾಮಾಗಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ತೀನಿ. ನನಗೆ ಯಾವುದೇ ರೀತಿ ಬಾಧೆ ಆಗೋದಿಲ್ಲ. ಅದು ನನಗೆ ತುಂಬ ಖುಷಿ ಕೊಡ್ತಕ್ಕಂಥ ಒಂದು ವಿಷಯ ಅದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತೂಕ 88 ಇಂದ 79 ಬಂದಿರೋದ್ರಿಂದ ಒಂದು ಥರ ಮೈ ತುಂಬಾನೇ ಹಗುರ ಅನ್ನಿಸ್ತಾ ಇದೆ. ಇದೆಲ್ಲ ಕಾರಣ ಏನು ಅಂತಂದ್ರೆ main food habits, main food habits, leaving the sugar. Of course, ಮುಂಚೆ ನಾನು 5 to 6 times tea ತಗೊಳ್ತಾ ಇದ್ದೆ. ನಾನು reduced it to only two times, ನಾನು ಟೂ ಟೈಮ್ಸ್ ಆಗಿದೆ. ಸೊ ಅದು ಮತ್ತು ಸಕ್ಕರೆನ ಕೇವಲ ಹಾಫ್ ಸ್ಪೂನ್ ಹಾಕ್ತಾ ಇದ್ದೆ. ಬಟ್ that half spoon ಕೂಡ ನಾವು ಈಗ ಚೇಂಜ್ ಮಾಡಬೇಕು ಅನ್ನೋದು ಡಾಕ್ಟರ್ ಸಜೆಷನ್ ನನಗಿದೆ. ಸೊ that ಅದನ್ನು ಕೂಡ ಬಿಡೋ ಯೋಚನೆ ಇವತ್ತಿಂದನೇ ನಾನು ನಿರ್ಧಾರ ತಗೊಂಡಿದ್ದೀನಿ, ಅದನ್ನು ಕೂಡ ಬಿಡ್ತಿದ್ದೀನಿ. ಜೊತೆಗೆ ಇದು ಇತರೆ ನಾನು ಕೆಲವು ಕಾಳು ಅದನ್ನೆಲ್ಲ ತಗೋತಿದ್ನಲ್ಲ, ಅದರಲ್ಲಿ ಮತ್ತೆ ರೈಸ್ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತು ಒಂದು ತಟ್ಟೆನಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಾಲು ಭಾಗ ಇದ್ರೆ, ಇತರೆ ಗ್ರೀನ್ ವೆಜಿಟೇಬಲ್ಸ್ ಮತ್ತು ಅದ್ರದ್ದು ಪಲ್ಯ ಸಾರು ಏನಾದ್ರು ಇದ್ರು ಕೂಡ ಅದನ್ನ ತಗೊಳ್ಳೋದಕ್ಕೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ನಾನು ಅದನ್ನ ಕಂಟಿನ್ಯೂ ಮಾಡ್ತೀನಿ. ನನಗಂತೂ ಈ ಥರ ಒಂದು ಹ್ಯಾಬಿಟ್ಸ್ ಅನ್ನ ಚೇಂಜ್ ಮಾಡ್ಕೊಂಡಿರೋದಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ. ಇಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಇದೇ ರೀತಿಯಾದ ಒಂದು ಹೆಲ್ತಿ ಹ್ಯಾಬಿಟ್ಸ್ ಅನ್ನ ಮಾಡ್ಕೊಳ್ಳಿ, ಆರೋಗ್ಯವಾಗಿ ಬದುಕೋಣ. ಯಾರು ಕೂಡ 100 ವರ್ಷ ಬದುಕೋದಿಲ್ಲ. ಆದ್ರೆ ಬದುಕಿದ್ದಷ್ಟು ದಿವಸ ಅನಾರೋಗ್ಯವಾಗಿ, ಅನಾರೋಗ್ಯ ಪೀಡಿತರಾಗಿ ಇತರರಿಗೆ ತೊಂದರೆ ಕೊಡೋದ್ರ ಬದಲಾಗಿ ನಮಗ್ ನಾವೇ ಹೆಲ್ತಿ ಹ್ಯಾಬಿಟ್ಸ್ ಅನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯವಾಗಿ ಇಟ್ಕೊಂಡು ಒಂದಲ್ಲ ಒಂದ್ ದಿವಸ ಹೋಗುತ್ತೆ, ಅದಕ್ಕೆ ಮುಗಿದೋಗುತ್ತೆ. ಆ ದಿನ ಬಂದಾಗ ನಾನು ಅನುಭವಿಸೋಣ ಅಂತೆ. ಸೊ ಇಷ್ಟು ಹೇಳ್ತಾ ನಾನು ಈ ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.